ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ತಿಳಿದುಕೊಳ್ಳಬೇಕಾದ ವಿಷಯ ಏನೆಂದರೆ, 250 ವರ್ಷ ಹಳೆಯದಾದ 5 ಎಕರೆ ವಿಸ್ತೀರ್ಣವನ್ನು ಆವರಿಸಿರುವ ಜಗತ್ತಿನಲ್ಲೇ ಅತಿ ದೊಡ್ಡ ಆಲದ ಮರ, ಅದು ಬೇರೆಲ್ಲೂ ಇಲ್ಲ, ನಮ್ಮ ದೇಶದಲ್ಲೇ ಇದೆ. ಈ ದಾಖಲೆಯನ್ನುಂಟು ಮಾಡಿದ ಮರ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಅನೇಕ ಸ್ಥಳೀಯ ಜನರು ಈ ಪ್ರಾಚೀನ ಆಲದ ಮರದ ಬಗ್ಗೆ ಅನೇಕ ಕಥೆಗಳನ್ನು ಹೇಳುತ್ತಾರೆ. ಈಗ ಆಲದ ಮರವು ಸುಮಾರು 5 ಎಕರೆ ಪ್ರದೇಶದಲ್ಲಿ ತನ್ನ ಸಾಮ್ರಾಜ್ಯವನ್ನು ಹರಡಿದೆ. 250 ವರ್ಷವಾದರೂ ನೂರಾರು ಬಿಳಲುಗಳೊಂದು ಈ ಐತಿಹಾಸಿಕ ಮರವು ಇನ್ನೂ ಜೀವಂತವಾಗಿದೆ. ಜಗತ್ತಿನ ವಿವಿಧ ವಿಷಯಗಳಲ್ಲಿ ದಾಖಲೆಗಳಿವೆ. ಅತಿ ದೊಡ್ಡ ನಗರ, ಅತಿ ದೊಡ್ಡ ದೇಶ, ಅತಿ ದೊಡ್ಡ ಕಟ್ಟಡ, ಹೀಗೆ ವಿಶೇಷವಾದವುಗಳಿಗೆ ಗಿನ್ನಿಸ್ ದಾಖಲೆ ಪಟ್ಟಿ ಸೇರಿವೆ. ಅದೇ ರೀತಿ ವಿಶ್ವದ ಅತಿ ದೊಡ್ಡ ಆಲದ ಮರ ಇರುವುದು ದಾಖಲೆ ಇದೆ. ವಿಶ್ವದಲ್ಲೇ ಅತಿ ದೊಡ್ಡ ಆಲದ ಮರ ಅದು ನಮ್ಮ ಭಾರತದಲ್ಲೇ ಇದೆ. ಇದನ್ನು ಕೇಳಿದರೆ ತಮಗೆಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಪಶ್ಚಿಮ ಬಂಗಾಳದ ಹೌರಾದ ಶಿವಪುರದಲ್ಲಿರುವ ಬೊಟಾನಿಕಲ್ ಗಾರ್ಡನ್ಸ್ನಲ್ಲಿ ವಿಶ್ವದ ಅತಿ ದೊಡ್ಡ ಆಲದ ಮರವಿದೆ. ಈ ಬೊಟಾನಿಕಲ್ ಗಾರ್ಡನ್ನಲ್ಲಿ ಸಾಲ್, ಸೀಬೆ, ತೇಗ, ಆಲದ, ಅಶ್ವತ್ಥ, ಮಹಾಗನಿ, ಲವಂಗ, ಜಾಯಿಕಾಯಿ ಸೇರಿದಂತೆ ವಿವಿಧ ಮರಗಳಿವೆ. ಆದರೆ ಈ ಉದ್ಯಾನದ ಪ್ರಮುಖ ಆಕರ್ಷಣೆ 250 ವರ್ಷಗಳಿಗೂ ಹೆಚ್ಚು ಹಳೆಯದಾದ ದೈತ್ಯ ಆಲದ ಮರವಾಗಿದೆ. ಅನೇಕ ಸ್ಥಳೀಯ ಜನರು ಈ ಪ್ರಾಚೀನ ಆಲದ ಮರದ ಬಗ್ಗೆ ಹೇಳಲು ಅನೇಕ ಕಥೆಗಳನ್ನು ಹೇಳುತ್ತಾರೆ. ಈಗ ಆಲದ ಮರವು ಸುಮಾರು 5 ಎಕರೆ ಪ್ರದೇಶದಲ್ಲಿ ತನ್ನ ಸಾಮ್ರಾಜ್ಯವನ್ನು ಹರಡಿದೆ. ನೂರಾರು ಬಿಳಲುಗಳೊಂದು ಈ ಐತಿಹಾಸಿಕ ಮರವು ಇನ್ನೂ ಜೀವಂತವಾಗಿದೆ. ರಾಣಿ ವಿಕ್ಟೋರಿಯಾ ಆಳ್ವಿಕೆಯಲ್ಲಿ ಈ ಉದ್ಯಾನವನ್ನು ರಾಯಲ್ ಇಂಡಿಯನ್ ಬೊಟಾನಿಕಲ್ ಗಾರ್ಡನ್ ಎಂದು ಹೆಸರಿಸಲಾಯಿತು. ಭಾರತದ ಸ್ವಾತಂತ್ರ್ಯದ ನಂತರ ಉದ್ಯಾನವನ್ನು 1963ರಲ್ಲಿ ಇಂಡಿಯನ್ ಬೊಟಾನಿಕಲ್ ಗಾರ್ಡನ್ ಎಂದು ಮರುನಾಮಕರಣ ಮಾಡಲಾಯಿತು. 2009ರಲ್ಲಿ ಉದ್ಯಾನದ ಹೆಸರು ಮತ್ತೆ ಬದಲಾಯಿತು. ಭಾರತದ ಪ್ರಸಿದ್ಧ ವಿಜ್ಞಾನಿ ಜಗದೀಶ್ ಚಂದ್ರ ಬೋಸ್ ಅವರ ಜನ್ಮ ಶತಮಾನೋತ್ಸವದ ಗೌರವಾರ್ಥವಾಗಿ ಇದನ್ನು ಆಚಾರ್ಯ ಜಗದೀಶ್ ಚಂದ್ರ ಬೋಸ್ ಬೊಟಾನಿಕಲ್ ಗಾರ್ಡನ್ ಎಂದು ಹೆಸರಿಸಲಾಯಿತು. ಈಗ ಈ ಉದ್ಯಾನವು ಭಾರತ ಸರ್ಕಾರದ ಸಸ್ಯಶಾಸ್ತ್ರೀಯ ಸಮೀಕ್ಷೆಯ ಅಂದರೆ ಬೊಟಾನಿಕಲ್ ಸರ್ವೆ ಆಫ್ ಇಂಡಿಯಾ ಅಡಿಯಲ್ಲಿದೆ.
310 ಎಕರೆ ಭೂಮಿಯಲ್ಲಿ 1787ರಲ್ಲಿ ತೋಟವನ್ನು ಪ್ರಾರಂಭಿಸಲಾಯಿತು. ಕಿಡ್ ಒಡೆತನದ 40 ಎಕರೆ ಭೂಮಿಯನ್ನು ನಂತರ ಬಿಷಪ್ ಕಾಲೇಜಿಗೆ ನೀಡಲಾಯಿತು. ಈಗ ಕಾಲೇಜು ಅಸ್ತಿತ್ವದಲ್ಲಿಲ್ಲ ಎಂಬುದು ಗಮನಾರ್ಹ. ಬಂಗಾಳದ ಇಂಜಿನಿಯರಿಂಗ್ ಮತ್ತು ವಿಜ್ಞಾನ ವಿಶ್ವವಿದ್ಯಾಲಯ ಈಗ ಈ ಜಾಗದಲ್ಲೇ ಇದೆ. 18ನೇ ಶತಮಾನದಲ್ಲೇ ಪ್ರಪಂಚದ ಈ ಉದ್ಯಾನದಷ್ಟು ವಿಶಾಲ ವ್ಯಾಪ್ತಿಯನ್ನು ಬೇರೆ ಯಾವುದೂ ಇದ್ದಿದ್ದಿಲ್ಲ ಎನ್ನುವುದು ಗೊತ್ತಾಗಿದೆ. 1840ರ ಮೊದಲು ಬಿಲೆಟಿನ್ ಪ್ರಸಿದ್ಧ ಕ್ಯೂ ಗಾರ್ಡನ್ ಕೇವಲ 11 ಎಕರೆಗಳಷ್ಟು ಗಾತ್ರದಲ್ಲಿತ್ತು ಎಂದು ಗಮನಾರ್ಹವಾಗಿದೆ. ಕೋಲ್ಕತ್ತಾ ಬೊಟಾನಿಕಲ್ ಗಾರ್ಡನ್ ಅನೇಕ ವರ್ಷಗಳಿಂದ ವಿಶ್ವದ ಅತಿ ದೊಡ್ಡ ಉದ್ಯಾನವನದ ಹೆಸರನ್ನು ಹೊಂದಿದೆ. ಇಂದಿನ 1780ರಲ್ಲಿ ವಿಲಿಯಂ ರಾಕ್ಸ್ಬರ್ಗ್ ರಾಬರ್ಟ್ ಕಿಡ್ ನಂತರ ತೋಟದ ನಿರ್ದೇಶಕರಾದರು. ಅವರೂ ಕೂಡ ತಮಿಳುನಾಡಿನಲ್ಲೊಂದು ಬೊಟಾನಿಕಲ್ ಗಾರ್ಡನ್ ನಿರ್ಮಿಸಿದ್ದರು. ಆದಾಗ್ಯೂ ತೋಟದ ನಂತರದ ಇತಿಹಾಸವೂ ವಿಶಿಷ್ಟವಾಗಿದೆ. ಬಹಳ ಪ್ರಸಿದ್ಧ 1400 ಜಾತಿಗಳಿಗೆ ಸೇರಿದ ಸುಮಾರು 17,000 ಮರಗಳ ಈ ಉದ್ಯಾನದಲ್ಲಿ ಅಪರೂಪದ ಮರಗಳಾದ ಮ್ಯಾಗ್ನೋಲಿಯಾ, ರೋಡೋಡೆಂಡ್ರಾನ್ ಮತ್ತು ಹಾರ್ಟ್ರಿನ್ ಗಿಡಗಳು ಗಾರ್ಡನ್ ಸೌಂದರ್ಯವನ್ನು ಹೆಚ್ಚಿಸಿವೆ. ಈ ಆಲದ ಮರ ಕನಿಷ್ಠ 250 ವರ್ಷ ಹಳೆಯದು. ಈ ಆಲದ ಮರ ಎಷ್ಟು ಅಗಲವಿದೆ ಎಂದರೆ ಆಲದ ಮರದ ಮುಖ್ಯ ಕಾಂಡವೇ 15.5 ಮೀಟರ್ ಅಥವಾ 50 ಅಡಿ ಅಗಲವಿದೆ. ಇಂದು ಈ ಮರವು 486 ಮೀಟರ್ ಸುತ್ತಳತೆ ಹೊಂದಿದ್ದು 3.5 ಎಕರೆಗಳಲ್ಲಿ ಹರಡಿದೆ. ಈ ಮರ 24.5 ಮೀಟರ್ ಎತ್ತರವಿದೆ. ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲನ್ನು subscribe ಮಾಡಿ. ತಮಗೆಲ್ಲರಿಗೂ ಧನ್ಯವಾದಗಳು.